ಕ್ರಿಸ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ವಂದನೆ ಹೇಳುವಂತನಾಗಿದ್ದೇನೆ. ಈ ಸಂದೇಶ ಕೇಳುವಂಥ ನಿಮ್ಮನ್ನು, ನಿಮ್ಮ ಕುಟುಂಬನ ದೇವರು ಹೆಚ್ಚಾಗಿ ಆಶೀರ್ವದಿಸಲಿ. ಎಲ್ಲರೂ ಚೆನ್ನಾಗಿದ್ದೀರಾ, ಸಮಾಧಾನವಾಗಿದ್ದೀರಾ, ಸಂತೋಷವಾಗಿದ್ದೀರಾ ಅಂತ ನಂಬುವಂತನಾಗಿದ್ದೇನೆ. ಯಾಕೋಬನ ಬರೆದ ಪುಸ್ತಕದಲ್ಲಿ ಒಂದನೇ ಅಧ್ಯಾಯದಲ್ಲಿ ಹನ್ನೆರಡನೇ ವಚನ ನಾವು ಓದುವಂತರಾಗಿರೋಣ. ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವೆಂಬ ಜಯಮಾಲೆಯನ್ನು ಹೊಂದುವನು. ಸ್ವಾಮಿಯು ತನ್ನನ್ನು ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದ್ದಾನೆ. ದೇವರ ವಾಕ್ಯದಲ್ಲಿದೆ, ಯಾಕೋಬನ ಮೂಲಕವಾಗಿ ವಾಕ್ಯದಲ್ಲಿ ಪರಿಶುದ್ಧಾತ್ಮರು ಬರೆಯಲ್ಪಟ್ಟಿದ್ದಾರೆ. ಕಷ್ಟವನ್ನು ಸಹಿಸಿಕೊಳ್ಳುವ ಮನುಷ್ಯನು ಧನ್ಯನು, ಜೀವ ಎಂಬ ಜಯಮಾಲೆಯನ್ನು ಹೊಂದುವನು. ಅದು ಕುಟುಂಬದ ಕಷ್ಟ ಅಲ್ಲ, ಲೋಕದ ಕಷ್ಟ ಅಲ್ಲ, ಸಾಲದ ಕಷ್ಟ ಅಲ್ಲ. ಬೈಬಲ್ ಅಡಿಪಾಯದಲ್ಲಿ ಬರೆಯಲ್ಪಟ್ಟಂಥ, ಸತ್ಯವೇದದಲ್ಲಿ ಬರೆಯಲ್ಪಟ್ಟಂಥ ಕೆಲವೊಂದು ವಚನಗಳು ನಿಮ್ಮ ಮುಂದೆ ಓದುವಂತನಾಗಿದ್ದೇನೆ, ಧ್ಯಾನಿಸುವಂತನಾಗಿದ್ದೇನೆ. ದೇವರಿಗೆ ಸ್ತೋತ್ರ. ಎರಡನೇ ಕೊರಿಂಥರು ಬರೆದ ಪತ್ರಿಕೆಯಲ್ಲಿ ಹನ್ನೊಂದನೇ ಅಧ್ಯಾಯದಲ್ಲಿ ಇಪ್ಪತ್ತ್ಮೂರನೇ ವಚನ ಓದುವಂತನಾಗಿರ್ತೇನೆ. ಅವರು ಕ್ರಿಸ್ತನ ಸೇವಕರು, ಅವರಿಗಿಂತ ನಾನು ಹೆಚ್ಚಾಗಿ ಸೇವೆ ಮಾಡುವನಾಗಿದ್ದೇನೆ. ಬುದ್ಧಿ ಸ್ವಾಧೀನವಿಲ್ಲದವನಾಗಿ ಮಾತಾಡುತ್ತೇನೆ. ಆತನ ಸೇವೆಯಲ್ಲಿ ಅವರಿಗಿಂತ ಹೆಚ್ಚಾಗಿ ಪ್ರಯಾಸ ಪಟ್ಟೆನು, ಹೆಚ್ಚಾಗಿ ಸೆರೆಮನೆಯೊಳಗೆ ಬಿದ್ದೆನು, ಮಿತಿ ಮೀರಿ ಪೆಟ್ಟುಗಳನ್ನು ತಿಂದೆನು, ಅನೇಕ ಸಾರಿ ಮರಣದ ಬಾಯಿಯೊಳಗೆ ಸಿಕ್ಕಿಕೊಂಡೆನು. ಐದು ಸಾರಿ ಯಹೂದ್ಯರಿಗೆ ಒಂದು ಕಡಿಮೆ ನಲವತ್ತು ಏಟುಗಳು ಬಿದ್ದವು. ಮೂರು ಸಾರಿ ಸರ್ಕಾರದವರು ಛಡಿಗಳಿಂದ ನನ್ನನ್ನು ಹೊಡೆಸಿದರು. ಒಂದು ಸಾರಿ ಜನರು ನನ್ನನ್ನು ಕೊಲ್ಲುವುದಕ್ಕೆ ಕಲ್ಲೆಸೆದರು. ಮೂರು ಸಾರಿ ನನ್ನಿದ್ದ ಹಡಗು ಒಡೆದು ಹೋಯಿತು. ಒಂದು ರಾತ್ರಿ ಒಂದಾಗಲು ನೀರಿನಲ್ಲಿ ಕಳೆದೆನು. ಕ್ರಿಸ್ತನಲ್ಲಿ ಪ್ರಿಯರೇ, ಅಪೊಸ್ತಲ ಪೌಲ ಕಷ್ಟವನ್ನು ಸಹಿಸಿಕೊಳ್ಳುವಂತನಾಗಿದ್ದಾನೆ. ಎಂತೆಂಥ ಕಷ್ಟ ಪೌಲ ಸಹಿಸ್ಕೊಂಡಿದ್ದಾನೆ ಅಂದರೆ, ಸೆರೆಮನೆಯ ಒಳಗಡೆ ಅನೇಕ ಸಾರಿ ಆತನು ಹೋಗಿದ್ದಾನೆ. ಕ್ರಿಸ್ತನ ಸೇವೆಯಲ್ಲಿ, ಕ್ರಿಸ್ತನ ಸುವಾರ್ತೆಯಲ್ಲಿ, ಕ್ರಿಸ್ತನ ರಾಜ್ಯಕ್ಕೋಸ್ಕರ, ಆತನ ಸಾಕ್ಷಿ ಜೀವಿತನ ಕಾಪಾಡೋಕ್ಕೋಸ್ಕರ, ನಿತ್ಯ ಜೀವಕ್ಕೆ ಬಾಧ್ಯರಾಗಬೇಕೋಸ್ಕರ, ಪರಲೋಕ ರಾಜ್ಯದಲ್ಲಿ ಸೇರಬೇಕನ್ನೋದು ಒಂದು ಕಾರಣಾಂತರಗೋಸ್ಕರ, ಪರಿಶುದ್ಧ ಜೀವನ ಮಾಡೋಕ್ಕೋಸ್ಕರ ತನ್ನ ಸುವಾರ್ತೆಯಲ್ಲಿ ಎಂತೆಂಥ ಕಷ್ಟಗಳು, ಇಕ್ಕಟ್ಟುಗಳು, ಬಾಧೆಗಳು, ಅವಮಾನಗಳು ಇವೆಲ್ಲ ಅಪೊಸ್ತಲ ಪೌಲನು ಸಹಿಸ್ಕೊಂಡಿದ್ದಾನೆ. ಐದು ಸಾರಿ ಮೂವತ್ತೊಂಬತ್ತು ಮೂವತ್ತೊಂಬತ್ತು ಏಟು, ನೂರ ತೊಂಬತ್ತೈದು ಚಾಡಿ ಏಟುಗಳನ್ನು ತಿಂದಿದ್ದಾನೆ. ಈ ಸಂದೇಶ ಕೇಳುವಂಥ ಪ್ರಿಯರೇ, ನೀರಿನಲ್ಲಿ ಇಪ್ಪತ್ತು ನಾಲ್ಕು ಗಂಟೆ ಕಾಲ ಕಳೆದಿದ್ದಾನೆ. ದೇವರಿಗೆ ಸ್ತೋತ್ರದಲ್ಲಿ ಅನೇಕ ಪೆಟ್ಟುಗಳು ತಿಂದಿದ್ದಾನೆ. ಚಿತ್ರಹಿಂಸೆ ಪೌಲನಿಗೆ ಕೊಟ್ಟಿದ್ದಾರೆ. ಇವೆಲ್ಲ ಪರಿಶೋಧಿತನಾದ ಮೇಲೇ ಅಪೊಸ್ತಲ ಪೌಲ ಜೀವೆಂಬ ಜಯಮಾಲೆಯನ್ನು ಹೊಂದಿರೋದಕ್ಕೆ ಸಾಧ್ಯ. ಇನ್ನು ಹಳೆ ಒಡಂಬಡಿಕೆಯಲ್ಲಿ ಯಾಕೋಬ್ ಮಗನಾಗಿರುವಂಥ ಯೋಸೇಫನ್ನು ನೋಡಿದ್ರೆ, ಪರಿಶುದ್ಧತೆಯನ್ನು ಕಾಪಾಡೋಕ್ಕೋಸ್ಕರ ಇಪ್ಪತ್ತು ನಾಲ್ಕು ತಿಂಗಳು ಎರಡು ವರ್ಷ ಸೆರೆಮನೆಯನ್ನು ಅನುಭವಿಸಿದ್ದಾನೆ.
ಇನ್ನು ಯೋನ ನೋಡಬೇಕಾದ್ರೆ ಸುವಾರ್ತೆಗೋಸ್ಕರ ಮೀನಿನ ಹೊಟ್ಟೆಯೊಳಗಡೆ ಬೆಳಕನ್ನು ಕಾಣದೆ, ಭೂಮಿಯನ್ನು ಕಾಣದೆ, ಕುಟುಂಬಸ್ಥರನ್ನು ಕಾಣದೆ ಮೀನಿನ ಹೊಟ್ಟೆಯೊಳಗಡೆ ಮೂರು ದಿವಸ ರಾತ್ರಿಗಳು ಕಳೆದಿದ್ದಾನೆ. ಇನ್ನು ಯೆರೆಮೀಯ ಪ್ರವಾದಿ ನೋಡಬೇಕಾದ್ರೆ ನೀರಿಲ್ಲದರ ಬಾವಿನಲ್ಲಿ, ಕೆಸರಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ಕಾಲ ಆ ಕೆಸರಿನಲ್ಲಿ ಸಿಕ್ಕಾಕೊಂಡಿದ್ದಾನೆ. ಪ್ರಿಯರೇ, ಅನೇಕ ಭಕ್ತರು, ಪ್ರವಾದಿಗಳು, ಅಪೊಸ್ತಲರು, ಶಿಷ್ಯರು ಕ್ರಿಸ್ತನ ರಾಜ್ಯಕ್ಕೋಸ್ಕರ ಅನೇಕ ಕಷ್ಟಗಳನ್ನು ಸಹಿಸಿಕೊಂಡು, ಹೋರಾಟಗಳನ್ನು ಸಹಿಸಿಕೊಂಡು, ನಿಂದೆಗಳನ್ನು ಸಹಿಸಿಕೊಂಡು ಇವರೆಲ್ಲರೂ ಕ್ರಿಸ್ತನಿಗೋಸ್ಕರ ನಿಂತವರು. ಇವರೆಲ್ಲರೂ ಜೀವದ ಸಾಕ್ಷಿಗಳಾಗಿದ್ದಾರೆ. ಪೇತರನು ರಕ್ತ ಸಾಕ್ಷಿಯಾಗಿ ಸತ್ತಿದ್ದಾರೆ. ಇನ್ನು ಅಪೊಸ್ತಲ ಪೌಲನ ಜೀವಿತದಲ್ಲಿ ಅನೇಕ ಪಾಡುಗಳು. ಇನ್ನು ಇಬ್ರಿಯರು ಬರೆದ ಪತ್ರಿಕೆಯಲ್ಲಿ ನೀವು ಹನ್ನೊಂದನೇ ಅಧ್ಯಾಯಕ್ಕೆ ಪೂರ್ತಿಯಾಗಿ ನೀವು ಧ್ಯಾನ ಮಾಡಿ ನೋಡ್ರಿ. ಅನೇಕರು ಗರ್ಗಾಸದಿಂದ ಕುಯಿಸ್ಕೊಂಡಿದ್ದಾರೆ, ಒಡಿಸ್ಕೊಂಡಿದ್ದಾರೆ, ಮೊಣಕಾಲು ಹಾಕ್ಕೊಂಡು ಜೀವನ ಪುನರುತ್ಥಾನಕ್ಕೋಸ್ಕರ ರಕ್ತ ಸಾಕ್ಷಿಯಾಗಿ ಸತ್ತಿರೋದಂಥ ಬೈಬಲ್ ಗ್ರಂಥದಲ್ಲಿದೆ. ಪ್ರಿಯರೇ, ಯೇಸು ಕ್ರಿಸ್ತರನ್ನು ನಾವು ಅಂಗೀಕರಿಸೋದು ನಿತ್ಯ ಜೀವಕ್ಕೆ ಬಾಧ್ಯರಾಗಬೇಕು, ದೇವರಾಜ್ಯಕ್ಕೆ ನಾವು ಪ್ರವೇಶಿಸಬೇಕು, ವಾಕ್ಯ ಪ್ರಕಾರ ನಡೆಯುವಂಥವರಾಗಿರ್ಬೇಕು. ಲೋಕದಲ್ಲಿರುವಂಥ ಕಷ್ಟಗಳು, ಬಾಧೆಗಳು ಆದರೂ ಕೂಡ ದೇವ್ರು ಕಾಪಾಡ್ತಾನೆ. ದೇವ್ರು ನಿಮ್ಮ ಸಂಗಡ ಇದ್ದಾನೆ. ನಾವು ಸಹಿಸ್ಕೊಳ್ಳುವಂಥರಾಗಿರ್ಬೇಕು, ಜಯ ಹೊಂದ್ಕೊಳ್ಳುವಂಥರಾಗಿರ್ಬೇಕು, ದೇವರ ನಾಮದಲ್ಲಿ ಅದನ್ನೆಲ್ಲ ಅನುಸರಿಸುವವರಾಗಿರ್ಬೇಕು, ಅಂಗೀಕರಿಸುವಂಥರಾಗಿರ್ಬೇಕು. ನಾವೆಲ್ಲರ ಕಣ್ಣುಗಳನ್ನು ಮುಚ್ಚೋಣ. ಈ ಸಂದೇಶ ಕೇಳಿದ ನಿಮ್ಮೆಲ್ಲರನ್ನು ದೇವರು ಆಶೀರ್ವದಿಸಲಿ. ಪರಲೋಕ ಭೂಲೋಕವನ್ನು ಉಂಟು ಮಾಡಿದ ಸರ್ವಶಕ್ತಿಯುಳ್ಳ ನನ್ನ ಕರ್ತನೆ, ಆಶೀರ್ವದಿಸಲ್ಪಟ್ಟಂಥ ಈ ಒಳ್ಳೆಯ ಸಮಯದಲ್ಲಿ ಕರ್ತನೆ, ಕಷ್ಟವನ್ನು ಸಹಿಸಿಕೊಳ್ಳೋ ಮನುಷ್ಯನು ಧನ್ಯನೆಂದು ಹೇಳಿದ ಪ್ರಕಾರವಾಗಿ ಪೌಲನು ಕರ್ತನೆ ಅನೇಕ ಪಾಡುಗಳನ್ನು ಸಹಿಸಿಕೊಂಡಿದ್ದಾರೆ. ಯೇಸುವೇ, ನೀವು ಕೂಡ ಅನೇಕ ಪಾಡುಗಳನ್ನು ಸಹಿಸಿಕೊಂಡು ಶಿಲುಬೆಯನ್ನು ಹೊತ್ತುಕೊಂಡು ರಕ್ತವನ್ನು ಸುರಿಸಿದ್ದೀರ ಕರ್ತನೆ. ಯೋಸೇಫನು ಎರಡು ವರ್ಷ ಸೆರೆಮನೆ ಅನುಭವಿಸಿದ್ದಾನೆ. ಯೆರೆಮೀಯ ಪ್ರವಾದಿ ನೀರಿಲ್ಲದ ಬಾವಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ಕಳೆದಿದ್ದಾನೆ. ಯೋನ ಮೀನಿನ ಹೊಟ್ಟೆಗಡೆ ಮೂರು ದಿವಸ ರಾತ್ರಿಗಳು ಇದ್ದಿದ್ದಾನೆ. ನನ್ನ ಕರ್ತನೆ, ಮೋಶೆಯಿಂದ ಹಿಡಿದು ಆದಿಕಾಂಡ ಹಿಡಿದು ಪ್ರಕಟಣೆವರೆಗೂ ಅನೇಕ ಪ್ರವಾದಿಗಳು, ಸೇವಕರು ನನ್ನ ಕರ್ತನೆ ಎಂಥಂಥ ಪಾಡುಗಳು, ಹಿಂಸೆಗಳು, ಹೋರಾಟಗಳು, ಕಣ್ಣೀರು ಎಲ್ಲವನ್ನು ಸಹಿಸಿಕೊಂಡು ನಿತ್ಯ ಜೀವಕ್ಕೆ ಬಾಧ್ಯರಾಗಬೇಕಾದ್ರೆ ಎಲ್ಲ ಕಷ್ಟವನ್ನು ಸಹಿಸಿಕೊಂಡು ಪರಿಶೋಧಿತರ ದಾರಿಯಲ್ಲಿ ನಡೆದಿದ್ದಾರೆ ತಂದೆ, ಸ್ತೋತ್ರ. ಈ ಸಂದೇಶ ಕೇಳುವಂಥ ಕೆಲವೊಂದು ಕುಟುಂಬಗಳು ಕರ್ತನೆ ಇಕ್ಕಟ್ಟಿನ ಮಧ್ಯದಲ್ಲಿ, ಕಷ್ಟದ ಮಧ್ಯದಲ್ಲಿ, ಕಣ್ಣೀರಿನ ಮಧ್ಯದಲ್ಲಿ, ಹೋರಾಟಗಳ ಮಧ್ಯದಲ್ಲಿ ಕ್ರಿಸ್ತನಿಗೋಸ್ಕರ ನಿಂತವರು ಅನೇಕ ಹಿಂಸೆಗಳು, ಅನೇಕ ಅವಮಾನಗಳು, ನೀ ಕಣ್ಣೀರು ಬರುವಾಗ ಸಹಿಸ್ಕೊಳ್ಳುವಂಥ ಮನಸ್ಸು ಪರಿಶುದ್ಧಾತ್ಮರನ್ನು ದಯಪಾಲಿಸು, ಆ ಬಲವನ್ನು ದಯಪಾಲಿಸು, ಆ ಶಕ್ತಿಯನ್ನು ದಯಪಾಲಿಸು, ಆ ದೃಢತೆ ದಯಪಾಲಿಸು, ಆ ನಂಬಿಕೆಯನ್ನು ದಯಪಾಲಿಸು. ಕರ್ತನೆ, ಜೀವ ಎಂಬ ಜಯಮಾಲ ಹೊಂದುವಂಥ ದೃಢವಾದ ನಂಬಿಕೆ ಪ್ರತಿಯೊಬ್ಬರ ಜೀವಿತದಲ್ಲಿ, ಪ್ರತಿಯೊಂದು ಕುಟುಂಬದಲ್ಲಿ ಪರಲೋಕ ದೇವರನ್ನು ದಯಪಾಲಿಸುವಂತನಾಗಬೇಕೆಂದು ಪ್ರಭು ಯೇಸು ಕ್ರಿಸ್ತನ ಮೂಲಕವಾಗಿ ಕೇಳುತ್ತಾ ಇದ್ದೇನೆ ನಮ್ಮ ಜೀವನ ಒಳ್ಳೆಯ ತಂದೆಯೇ, ಆಮೇನ್.